ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಭಗವದ್ಗೀತಾ ಜ್ಞಾನ ಯಜ್ಞದ ತಪಸ್ವಿಗಳೇ, ಇಷ್ಟು ಕಾಲ ಆಯಿತು ನೋಡಿ, ಎಷ್ಟು ಉಪನ್ಯಾಸಗಳು ಮುಗಿಯಿತು, ಎಷ್ಟು ಗಂಟೆಗಳಾಯಿತು. ಭಗವದ್ಗೀತೆಯ ನಿಜವಾದ ಉದಯ ಆಗಲಿಕ್ಕೆ ಇಷ್ಟು ಕಾಲ ಹಿಡಿದು ಬಿಡ್ತು. ಸಹಜವೇ ಇದು. ಜನಸಾಮಾನ್ಯರು ಹುಟ್ಟುವುದಕ್ಕೂ ಶ್ರೀರಾಮರು ಹುಟ್ಟುವುದಕ್ಕೂ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಹುಟ್ಟು ಬಿಡ್ತೀವಿ ನಾವು, ಶ್ರೀರಾಮರದು ಹಾಗಲ್ಲ. ಒಂದು ವರ್ಷದ ಹಿಂದೆ ಪುತ್ರಕಾಮೇಷ್ಟಿಯಾಗಬೇಕು. ಆ ಇಷ್ಟಿ ಹೋಮಧೂಮಗಳ ಮೇಲೆ, ಆ ಹೋಮಧೂಮಗಳ ಸೋಪಾನಗಳ ಮೇಲೆ ದೇವತೆಗಳಲ್ಲಿ ಇಳಿದು ಬರಬೇಕು, ಅಲ್ಲೆಲ್ಲ ಚರ್ಚೆ ಮಾಡಬೇಕು. ಎಷ್ಟು ಕಷ್ಟ ಆಗಿಬಿಟ್ಟಿದೆ ರಾವಣನಿಂದ ಅಂತ, ಅವನ ಸಂಹಾರ ಮಾಡುವುದು ಹೇಗಯ್ಯ ಬ್ರಹ್ಮ, ನಿನ್ನಿಂದ ಎಷ್ಟೆಲ್ಲ ಕಷ್ಟ ಆಯಿತು ಅಂತ ಟೀಕೆ ಮಾಡಬೇಕು. ಆ ಬ್ರಹ್ಮ ವಿಷ್ಣು ಬರ್ತಾನೆ ತಾಡ್ರಪ್ಪ ಅಂತ ಹೇಳಬೇಕು, ವಿಷ್ಣು ಬರಬೇಕು, ವಿಷ್ಣು ಬಂದ ಮೇಲೆ ಪ್ರಾರ್ಥನೆ ಮಾಡಬೇಕು, ನಾ ಹುಟ್ಟುತ್ತೀನಿ ಅಂತ ಹೇಳಬೇಕು. ಪಿತರಂಬ್ರೋಚಯಾಮಾಸ ತದಾ ದಶರಥಂ ನೃಪಂ, ಯಾರಿಗೆ ನನ್ನ ಮಗನ ಹುಟ್ಟಲಿ ಅಂತ ವಿಷ್ಣು ಯೋಚನೆ ಮಾಡಿ ತದಾ ದಶರಥಂ ನೃಪಂ, ನಾನು ದಶರಥನನ್ನ ಅಪ್ಪನನ್ನಾಗಿ ಆಯ್ಕೆ ಮಾಡ್ಕೊಳ್ತೀನಿ ಅಂತ ಹೇಳಬೇಕು. ಆಮೇಲೆ ಗರ್ಭಾವಾಸ ಒಂದು ವರ್ಷ, ಆಮೇಲೆ ಶ್ರೀರಾಮರ ಉದಯ. ಅಷ್ಟು ಸುಲಭವೇ? ಅಂದರೆ ದೈವಕ್ಕೆ ಸಮಾನವಾದದ್ದು, ದೈವವೇ ಆದದ್ದು, ಹಿರಿದಾದದ್ದು, ವಿಶೇಷವಾದದ್ದು, ಧರ್ಮಸ್ಥಾಪನೆಗೆ ಬರತಕ್ಕಂಥದ್ದು. ಶ್ರೀರಾಮನನ್ನ ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳ್ತಾ ಇದ್ರು. ಶ್ರೀರಾಮ ಅಂದ್ರೆ ಯಾರಯ್ಯ? ವಿಗ್ರಹವಾನ್ ಧರ್ಮ. ಧರ್ಮ ಅನ್ನೋದಕ್ಕೊಂದು ವಿಗ್ರಹ ಮಾಡಿಬಿಟ್ರೆ, ಧರ್ಮ ಅನ್ನೋದಕ್ಕೊಂದು ಆಕಾರ ಕೊಟ್ಬಿಟ್ರೆ ಅದು ಶ್ರೀರಾಮರು. ಅಂದ್ರೆ ಧರ್ಮ ಆಗಮನವಾಗಬೇಕಾಗಿದ್ರೆ, ಧರ್ಮ ಸ್ಥಾಪನೆಯಾಗಬೇಕಾಗಿದ್ರೆ, ಧರ್ಮ ಚಿಂತನೆಯಾಗಬೇಕಾಗಿದ್ರೆ, ಧರ್ಮ ಮಾರ್ಗದರ್ಶನವಾಗಬೇಕಾಗಿದ್ರೆ ಅದಕ್ಕೊಂದು ಸಿದ್ಧತೆ ಬೇಕು, ಅದಕ್ಕೊಂದು ಸ್ವಾಗತ ಬೇಕು, ಅದಕ್ಕೆ ವಿಶೇಷವಾಗಿರತಕ್ಕಂತಹ ಕಾರ್ಯಕಾರಣಗಳ ಸಂಯೋಗ ಆಗಬೇಕು. ಆಮೇಲೆ ಮಹಾರಾಜರು ಬರ್ತಾ ಇದ್ದಾರೆ ಅಂದರೆ ಮುಂದೆ ಸೈನಿಕರು ಹೋಗಬೇಕು, ಮಂತ್ರಿಗಳು ಹೋಗಬೇಕು, ವಾದ್ಯಗಾರರು ಹೋಗಬೇಕು, ಎಲ್ಲರೂ ಹೋದ ಮೇಲೆ ಕೊನೆಯಲ್ಲಿ ಮಹಾರಾಜರ ಆಗಮನ ಆಗುತ್ತೆ. ಅಥವಾ ದೇವರ ಮೆರವಣಿಗೆ ಆಗ್ತಾ ಇದೆ ಅಂದರೆ ಇದೆಲ್ಲ ಆದ ಮೇಲೆ ದೇವರ ಮೆರವಣಿಗೆ ಆಗುತ್ತೆ, ದೇವರ ಆಗಮನ ಆಗುತ್ತೆ, ದೇವರ ಉತ್ಸವ ನಡೆಯುತ್ತೆ.
ಹಾಗೆ ಭಗವದ್ಗೀತೆ ಅನ್ನತಕ್ಕಂಥದ್ದು ಒಂದು ಧರ್ಮಶಾಸ್ತ್ರ, ಭಗವದ್ಗೀತೆ ಎನ್ನತಕ್ಕಂಥದ್ದು ಮೋಕ್ಷಶಾಸ್ತ್ರ, ಭಗವದ್ಗೀತೆ ಎನ್ನತಕ್ಕಂಥದ್ದು ಇಡೀ ಒಂದು ಲಕ್ಷ ಶ್ಲೋಕಗಳ ಮಧ್ಯದಲ್ಲಿ ಸ್ಥಾಪಿತವಾಗಿರತಕ್ಕಂಥ ರಸಗಟ್ಟಿ, ನವರತ್ನಗಳ ಮಧ್ಯದಲ್ಲಿ ಕೋದಿರತಕ್ಕಂಥ ವಜ್ರ. ಅಂತಹ ಭಗವದ್ಗೀತೆ ಬರಬೇಕಾಗಿದ್ದರೆ ಎಷ್ಟೆಲ್ಲ ಸಿದ್ಧತೆ ಆಗಬೇಕು, ಎಷ್ಟೆಲ್ಲ ಕಥೆ ನಡೆಯಬೇಕು. ಮಹಾನ್ ವಿದ್ವಾಂಸರೊಬ್ಬರು ಚಿಂತನೆ ಮಾಡುವಂತೆ ಇಡೀ ಮಹಾಭಾರತ ಯಾಕಯ್ಯ ಹೇಳಲ್ಪಟ್ಟಿದೆ ಅಂತಂದ್ರೆ ಭಗವದ್ಗೀತೆಯ ಸ್ಥಾಪನೆಗೆ ಹೇಳಲ್ಪಟ್ಟಿದೆ. ಆ ಭಗವದ್ಗೀತೆ ಆರಂಭವಾಗುವುದಕ್ಕೂ ಎಷ್ಟು ಪೀಠಿಕೆ. ಕೃಷ್ಣನ ಮಾತು, ಆ ಮಾತಾಗಬೇಕಾಗಿದ್ದರೆ, ಸಿದ್ಧ ಆಗಬೇಕಾದ್ರೆ ಎಲ್ಲ ಸಿದ್ಧತೆ ಆಗಿರಬೇಕು. ಅದು ಯುದ್ಧ ಮಧ್ಯದಲ್ಲಿ, ಅಂದರೆ ಭೀಕರವಾಗಿರತಕ್ಕಂತಹ ಮಾರಣ ಹೋಮ ಇನ್ನೇನೋ ಆರಂಭ ಆಗ್ತಾ ಇದೆ, ಅದಕ್ಕೆ ಮುನ್ನ ಎಲ್ಲ ಮನಸ್ಸುಗಳು ವಿಚಲಿತವಾಗಿ ಬಿಟ್ಟಿರುತ್ತೆ. ಅದರ ಪ್ರತಿನಿಧಿಯಾಗಿ ಅರ್ಜುನ ಇದ್ದಾನೆ. ಅಂತಹ ಅಮನಸ್ಕ, ಅಸ್ಥಿರ, ಚಾಂಚಲ್ಯಪೂರ್ಣವಾದ, ಶೋಕಾವಿಷ್ಟವಾದ ಮನಸ್ಥಿತಿಯಲ್ಲಿ ಅತ್ಯಂತ ಸ್ಥಿತಪ್ರಜ್ಞನಂತೆ ಇಡೀ ಕೃಷ್ಣನ ಆಕಾರವೇ ಬಹಳ ಅದ್ಭುತವಾದದ್ದು. ಅವನು ಹಸನ್ಮುಖಿಯವನು, ಅವನ ಮುಖದಲ್ಲಿ ಕ್ರೋಧ ಬಹಳ ಕಡಿಮೆ. ಸಿಟ್ಟು ಮಾಡಿಕೊಂಡಿದ್ದಾನೆ ಅಂದ್ರೆ ಅದು ಅಂತ್ಯ ಆಗಲೇಬೇಕು, ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೊಳ್ಳಲ್ಲ. ಶಿಶುಪಾಲ ಬೈತಾ ಇದ್ದಾನೆ ಅವನನ್ನ, ಬಾಯಿಗೆ ಬಂದ ಎಲ್ಲರ ಮುಂದೆ ನಿಂದನೆ ಮಾಡ್ತಾ ಇದ್ದಾನೆ, ಕೃಷ್ಣ ನಗ್ತಾನೆ ಇದ್ದ ಅವನು. ಕೊನೆಗೆ ಸಿಟ್ಟು ಬಂತು, ಎತ್ತದ ಕತ್ತರಿಸ್ತ, ಮುಗಿದೋಯ್ತು, ಮತ್ತೆ ನಗುವೆ. ಅಂತಹ ಸ್ಥಿರ ಪ್ರಜ್ಞೆ ಇಡೀ ಮಹಾಭಾರತದ ಯುದ್ಧದಲ್ಲಿ, ಅಥವಾ ಇಡೀ ಮಹಾಭಾರತದ ಕಥಾನಕದಲ್ಲಿ, ಅಥವಾ ಇಡೀ ಭಾಗವತದ ಸಂದರ್ಭದಲ್ಲಿ ಎಂತಹ ಕಷ್ಟಕ್ಲಿಷ್ಟ ಪರಿಸ್ಥಿತಿಯಲ್ಲೆಲ್ಲ ಊರ್ಧ್ವಗಾಮಿಯಾಗಿ ರಾಜಸೂಯ ಯಾಗದಲ್ಲಿ ಅಗ್ರಪೂಜೆಯನ್ನು ಸ್ವೀಕಾರ ಮಾಡಿದಂಥ ಮಹಾನ್ ಶಕ್ತಿ, ಅಂತಹ ಒಬ್ಬ ಪುರುಷೋತ್ತಮ, ಅಂತಹ ಒಬ್ಬ ಧರ್ಮ ಜಿಜ್ಞಾಸೆಯಲ್ಲಿ ಇದಮಿತ್ತಂ ಅಂತ ನಿರ್ಣಯ ಕೊಡಬಲ್ಲಂತಹ ಮಹಾಶಕ್ತ, ಆ ದಾರ್ಶನಿಕ, ಆ ಯಜ್ಞಪುರುಷ ಈಗ ಪ್ರಾರಂಭ ಮಾಡ್ತಾ ಇದ್ದಾನೆ ಪ್ರಾರಂಭ ಮಾಡ್ತಾ ಇದ್ದಾನೆ ಭಗವಂತನ ವಾಣಿಯನ್ನು ಆರಂಭ ಮಾಡಲಿ. ಹೇಗೆ ಆಗ್ತಾ ಇದೆ, ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ಸಿಟ್ಟು ಮಾಡ್ಕೊಂಡು ಬೈದಿದ್ದ, ನಾನು ವಿಸರ್ಜನೆ ಮಾಡಿಬಿಡ್ತಾ ಇದ್ದೇನೆ ಶಸ್ತ್ರಗಳನ್ನ ಅಂತ ಹೇಳಿದಾಗ ಒಂದು ವ್ಯತ್ಯಾಸ ಇದೆ. ಹಿಂದೆ ಅರ್ಜುನ ಶಸ್ತ್ರ ಸನ್ಯಾಸ ಮಾಡಿಬಿಟ್ಟು ಕೃಷ್ಣನ ಜೊತೆಗೆ ಚರ್ಚೆ ಮಾಡದೆ ನಿರ್ಣಯವನ್ನು ತಗೊಂಡು ಬಿಟ್ಟಿದ್ದನಾಗಿ ಕೃಷ್ಣ ಸಿಟ್ಟು ಮಾಡಿಕೊಂಡಿದ್ದ. ಕುತಸ್ತ್ವ, ಈಗ ಹಾಗಲ್ಲ, ಈಗಲೂ ಅವನು ಶಸ್ತ್ರ ಸನ್ಯಾಸ ಮಾಡಿದ್ದಾನೆ, ಯುದ್ಧ ಮಾಡಲ್ಲ ಅಂತ ಹೇಳ್ತಾ ಇದ್ದಾನೆ. ಆದರೆ ಕೃಷ್ಣನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಧರ್ಮ ಸಮ್ಮೂಢ ಚೇತ, ಅಯ್ಯ ಕೃಷ್ಣ, ನಾನು ಮೂಢನಾಗಿ ಬಿಟ್ಟಿದ್ದೇನೆ, ಧಾರ್ಮಿಕವಾಗಿ ಯಾವುದು ಸರಿ ಅನ್ನತಕ್ಕ ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕೆ ನನಗೆ ಆಗ್ತಾ ಇಲ್ಲ. ಶಾಧಿಮಾಂ, ಪಾಠ ಮಾಡಯ್ಯ ನನಗೆ, ನನಗೆ ಬೋಧಿಸಪ್ಪ, ನನಗೆ ಜ್ಞಾನವನ್ನು ತೋರಿಸಯ್ಯ, ಕತ್ತಲಿನಲ್ಲಿ ದಾರಿ ಮಾಡಿಕೊಡಪ್ಪ, ಯಾವುದು ಧರ್ಮ ಯಾವುದು ಅಧರ್ಮ ಅನ್ನುವುದನ್ನು ನನಗೆ ನಿಶ್ಚಯವಾಗಿ ಹೇಳಬೇಕು. ನಿಶ್ಚಿತಂ ಬ್ರೂಹಿ ತನ್ಮೇ, ನಾನು ಲೆಕ್ಕಾಚಾರ ಮಾಡಿಬಿಟ್ಟಿದ್ದೇನೆ. ಶ್ರೇಯಸ್ಸು ಅಂದರೆ ಇದು, ಹಿಂದಿನ ಉಪನ್ಯಾಸದಲ್ಲಿ ಚರ್ಚೆ ಮಾಡಿದ್ದೇನೆ. ಶ್ರೇಯಸ್ಸು ಅಂದರೆ ನಮಗೆ ಹಿತವಾಗತಕ್ಕದ್ದು, ಪ್ರೇಯಸ್ಸು ಅಂದರೆ ನಮಗೆ ಪ್ರಿಯವಾಗತಕ್ಕದ್ದು. ಹಿತವಾಗತಕ್ಕದ್ದು ಯಾವಾಗಲೂ ಪ್ರಿಯವಾಗಿರಬೇಕಾಗೇನೂ ಇಲ್ಲ. ಯಾವುದೇ ವಿದ್ಯಾರ್ಥಿಗೆ ಆಟ ಆಡದೆ ಪಾಠ ಓದಯ್ಯ ಅಂದ್ರೆ ಇಷ್ಟ ಆಗಲ್ಲ, ಅದು ಅಪ್ರಿಯ. ಆದರೆ ಅದು ಹಿತ. ಅವನು ಪರೀಕ್ಷೆಯಲ್ಲಿ ಗೆಲ್ಲಬೇಕು. ಅಥವಾ ಜೀವನ ಅನ್ನತಕ್ಕಂಥ ರಣರಂಗದಲ್ಲಿ ಯಾರಿಗೂ ಬೆಳಗ್ಗೆ ಎದ್ದು ಕೆಲಸ ಶುರು ಮಾಡೋದಕ್ಕೆ ಸೋಮಾರಿತನ, ಓ ಇನ್ನೊಂದು ಗಂಟೆ ಮಲ್ಕೊಂಡಿರೋಣ ಅಂತ ಅನ್ಸುತ್ತೆ. ಅಥವಾ ಕೆಲಸಗಳು ಏನು ಸುಲಭ, ಮಲ್ಲಿಗೆ ಹೂವಿನ ಹಾರವನ್ನು ಹಾಕೊಂಡಾಗಲ್ಲ, ಅಥವಾ ಗುಲಾಬಿಯ ಪಥ ಅಲ್ಲ, ಕಷ್ಟ ಇರುತ್ತದು. ಓ ಕಷ್ಟ ಇರುತ್ತಪ್ಪ ಅಂತನ್ಬಿಟ್ರೆ ಯಾವನೊಬ್ಬ ಕನಿಷ್ಠ ಬಿಲ್ಲೆ ಬೆಳಗ್ಗಿನಿಂದ ಸಂಜೆಯ ತನಕ ಆ ಬಿಸಿಲಿನಲ್ಲಿ ರಸ್ತೆಯಲ್ಲಿ ನಿಂತ್ಕೊಂಡಿರ್ತಾನೆ. ಇಷ್ಟವೇ ಅದು? ಅದೇನು ಪ್ರಿಯವಲ್ಲ, ಆದರೆ ಅದು ಕರ್ತವ್ಯ, ಅದು ಹಿತ. ಆತ ಆ ರೀತಿ ರಕ್ಷಣೆ ಮಾಡುವುದರಿಂದಾಗಿ ವಾಹನಗಳು ಅಪಘಾತದಿಂದ ದೂರ ಆಗುತ್ತೆ. ಹಿತ ಬೇರೆ, ಪ್ರಿಯ ಬೇರೆ. ಕೆಲವು ಸಂದರ್ಭದಲ್ಲಿ ಹಿತವೂ ಪ್ರಿಯವೂ ಎರಡೂ ಒಂದೇ ಆಗಿಬಿಡಬಹುದು. ಆದರೆ ಸದ್ಯದ ಸ್ಥಿತಿಯಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ, ಭೀಷ್ಮಾದಿಗಳನ್ನು ಕೊಲ್ಲತಕ್ಕಂಥದ್ದು ನಿಶ್ರೇಯಸ್ ಅಲ್ಲಪ್ಪ, ಪ್ರಿಯವಾಗಿರಬಹುದು ಅದು. ಯಾಕೆ? ಅವನು ಗೆದ್ದರೆ ನಮಗೆ ರಾಜ್ಯ ಸಿಗುತ್ತೆ, ದುಡ್ಡು ಸಿಗುತ್ತೆ, ಅಧಿಕಾರ ಸಿಗುತ್ತೆ, ಪ್ರಿಯ. ಆದರೆ ಅಲ್ಲ, ಅದು ಶ್ರೇಯಸ್ಸಲ್ಲ. ಗುರುಗಳನ್ನ ಬಂಧುಗಳನ್ನ ಕೊಲ್ಲತಕ್ಕಂಥದ್ದು ಎಲ್ಲದು ಶ್ರೇಯಸ್ಸೇ, ಅದು ಹಿತವೇ ಅದು? ಆದ್ದರಿಂದ ಶ್ರೇಯಶ್ಚ ಪ್ರೇಯಶ್ಚ ಮನುಷ್ಯಮೇತ ಸ್ತೌ ಸಂಪರಿತ್ಯ ವಿವಿರಕ್ತಿ ಧೀರಃ ಶ್ರೇಯೋ ಹಿ ಧೀರೋ ಅಭಿಪ್ರೇಯಸೌ ವೃಣೀತೆ ಪ್ರೇಯೋ ಮಂದೋ ಯೋಗ ಕ್ಷೇಮಾದ್ವೃಣೀತೆ ಅನ್ನತಕ್ಕಂಥ ಕಠೋಪನಿಷತ್ತಿನ ಮಾತನ್ನು ನಾನು ಚರ್ಚೆ ಮಾಡಿದೆ ಹಿಂದಿನ ಉಪನ್ಯಾಸದಲ್ಲಿ. ಮಂದನಾಗಿರತಕ್ಕವನು, ಮೂರ್ಖನಾಗಿರತಕ್ಕಂಥವನು, ಮೂಢನಾಗಿರತಕ್ಕಂಥವನು ಕೇವಲ ಪ್ರೇಯಸ್ಸಿನ ಹಿಂದೆ ಹೋಗ್ತಾನೆ. ನಚಿಕೇತನಿಗೆ ಯಮ ಹೇಳ್ತಾ ಇರ್ತಕ್ಕ ಮಾತು. ಆದರೆ ಧೀರನಾಗಿರತಕ್ಕವನು, ಅವನು ಮಾತ್ರ ಶ್ರೇಯಸ್ಸಿನ ಹಿಂದೆ ಹೋಗ್ತಾನೆ. ಅರ್ಜುನ ಹೇಳ್ತಾ ಇದ್ದಾನೆ, ನಾನು ಧೀರನಾದ್ದರಿಂದ. ಅವನ ಪದ್ಧತ ನೋಡಿ, ಹೇಡಿಯ ಕೂತ್ಕೊಂಡ್ಬಿಟ್ಟಿದ್ದಾನೆ. ಹೇಡಿಯ ಕೂತ್ಕೊಂಡು ಹೇಳ್ತಾ ಇದ್ದಾನೆ, ನನಗೆ ಶ್ರೇಯಸ್ಸಿನ ಮಾರ್ಗ ಬೇಕು, ಆದ್ದರಿಂದ ಭೀಷ್ಮಾದಿಗಳನ್ನು ಕೊಲ್ಲತಕ್ಕಂಥದ್ದು ಕೇವಲ ಪ್ರೇಯಸ್ಸಾದ್ದರಿಂದ ನಾನು ಶ್ರೇಯೋಕಾಮಿಯಾಗಿದ್ದೇನೆ, ಯುದ್ಧ ಮಾಡುವುದಿಲ್ಲ. ಹೀಗಾಗಿ ಕೃಷ್ಣನ ಮುಂದೆ ಈಗ ಇರತಕ್ಕಂಥ ಪ್ರಶ್ನೆ, ಅರ್ಜುನ ಯುದ್ಧ ಮಾಡತಕ್ಕಂಥದ್ದು ಶ್ರೇಯಸ್ಸು ಪ್ರೇಯಸ್ಸು ಅನ್ನತಕ್ಕಂಥದ್ದನ್ನು ನಿರ್ಣಯ ಮಾಡತಕ್ಕಂಥದ್ದು. ಅರ್ಜುನನ ಮಾತನ್ನು ಒಪ್ಪಿಕೊಂಡು ಬಿಟ್ಟು ಭೀಷ್ಮಾದಿಗಳನ್ನ ಸಾಯಿಸ್ತಕ್ಕಂಥದ್ದು ಕೇವಲ ಪ್ರೇಯಸ್ಸು, ಶ್ರೇಯಸ್ಸು ಅಲ್ಲ ಅಂತ ಏನಾದರೂ ನಿರ್ಣಯ ಆಗಿಬಿಟ್ಟರೆ ಅದು ಯುದ್ಧ ಮಾಡುವಂತೆ ಇಲ್ಲ. ಕೃಷ್ಣದಾನೆ ಯಾವುದು ಶ್ರೇಯಸ್ಸಲ್ವೋ ಅದನ್ನು ಮಾಡು ಅಂತ ಹೇಳೋಕೆ ಸಾಧ್ಯ ಇದೆಯೇ? ಕೃಷ್ಣನು ಒಬ್ಬ ದೊಡ್ಡ ಧಾರ್ಮಿಕ ಗುರು, ನ್ಯಾಯಾಧೀಶ. ಅವನು ಇಲ್ಲಯ್ಯ, ನೀ ಬರೀ ಪ್ರೇಯಸ್ಸು, ನಿಂಗೆ ಇಷ್ಟವಾದ್ದು, ನಿಂಗೆ ಹಿತವಾದ್ದು ಬೇಡ, ಬರೀ ಪ್ರಿಯವಾದ್ದು ಮಾಡು ಅಂತ ಹೇಳೋಕ್ಕಾಗತ್ತೆ ಆತ? ಆದ್ರಿಂದ ಅರ್ಜುನ ಕೃಷ್ಣನನ್ನ ತನ್ನ ವಾದದಿಂದ, ವಾದ ಅನ್ನತಕ್ಕಂಥ ತೋರ್ಪಡಿಕೆಯ ಜಲ್ಪದಿಂದ ಒಲಿಸಿಕೊಳ್ಳಲಿಕ್ಕೆ, ಕಟ್ಟಿ ಹಾಕಲಿಕ್ಕೆ ಅರ್ಜುನ ಪ್ರಯತ್ನ ಪಡ್ತಾ ಇದ್ದ ಮತ್ತು ಪಾಠ ಮಾಡುವಂತ ಕೇಳ್ತಾ ಇದ್ದ. ಪೃಚ್ಛಾಮಿ ಅಂತ ಪ್ರಾರ್ಥನೆ ಮಾಡಿದ್ದಾನೆ. ಈ ಎಲ್ಲ ಲಕ್ಷಣಗಳು ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಶರಣಾಗತಿ ತತ್ವವನ್ನು ಅತ್ಯಂತ ಸಮರ್ಥನೀಯವಾಗಿ ದಾಖಲು ಮಾಡುತ್ತೆ ಎನ್ನುವುದು ವಿಶಿಷ್ಟಾದ್ವೈತಿಗಳ ಚಿಂತನೆ. ಅದಕ್ಕೆ ಅನುಗುಣವಾಗಿಯೇ ಪ್ರಪನ್ನಂ ಅನ್ನತಕ್ಕಂಥ ಪ್ರಪತ್ತಿಯನ್ನ ಅರ್ಜುನ ಮಾಡಿಬಿಟ್ಟಿದ್ದಾನೆ. ಆತ್ಮೀಯರೇ, ಈಗ ಕೃಷ್ಣನ ಪ್ರತಿಕ್ರಿಯೆ ಏನು? ಈ ದಿವಸದ ಉಪನ್ಯಾಸ ನಾನೀಗಾಗಲೇ ಹೇಳಿದ ಹಾಗೆ ಅತ್ಯಂತ ಪ್ರಮುಖವಾದದ್ದು. ನೀವು ಕೇಳ್ತೀರಿ, ಎಲ್ಲವನ್ನೂ ಪ್ರಮುಖ ಅಂತ ಹೇಳ್ಬಿಡ್ತೀರಲ್ಲ ಅಂತ. ಎಲ್ಲವೂ ಪ್ರಮುಖವೇ ಭಗವದ್ಗೀತೆಯಲ್ಲಿ. ಪ್ರತಿಯೊಂದು ಶ್ಲೋಕವೂ ಒಂದೊಂದು ಮಂತ್ರ ಅಂತ ಒಪ್ಪುವವರಿದ್ದಾರೆ ಈ ದಿವಸ. ಆ ಕೇವಲ ಏಳುನೂರು ಶ್ಲೋಕಗಳೇ ಇಡೀ ಪ್ರಪಂಚವನ್ನು ವ್ಯಾಪನೆ ಮಾಡಿಬಿಟ್ಟು, ಆದ್ದರಿಂದ ಎಲ್ಲವೂ ಪ್ರಮುಖವೇ. ಇವತ್ತು ವಿಶೇಷ ಪ್ರಮುಖ ಯಾಕೆ ಅಂದರೆ, ಕೃಷ್ಣ ಭಗವದ್ಗೀತೆಯನ್ನು ಆರಂಭ ಮಾಡ್ತಾ ಇದ್ದಾನೆ. ಹಾಗೆ ಮಾಡುವುದಕ್ಕಿಂತ ಮುಂಚೆ ಅವನು ಏನು ಮಾಡ್ದ? ಇದು ಎಲ್ಲ ಉಪಾಧ್ಯಾಯರು ಗಮನಿಸಬೇಕಾದ್ದು, ಎಲ್ಲ ಹಿರಿಯರು ಗಮನಿಸಬೇಕಾದ್ದು. ದಕ್ಷ ರಾಜಕಾರಣಿ, ಒಬ್ಬ ಒಳ್ಳೆಯ ಕಾರ್ಖಾನೆಯ ಮಾಲೀಕ, ನೂರಾರು ಜನ ವಿದ್ಯಾರ್ಥಿಗಳನ್ನು ಹೊಂದಿರತಕ್ಕಂಥ ಒಬ್ಬ ಉಪಾಧ್ಯಾಯ, ಇವರೆಲ್ಲರೂ ನೋಡಬೇಕಾದ್ದೆ ಹೇಗೆ ಆರಂಭ ಮಾಡ್ತಾನೆ. ಆರಂಭ ಮಾಡುವುದಕ್ಕಿಂತ ಮುಂಚೆ ಅವನೇನು ಮಾಡ್ತಾನೆ? ತಮುವಾಚ ಹೃಷೀಕೇಶ ಪ್ರಹಸನ್ನಿವ ಭಾರತ. ಎಷ್ಟು ಅದ್ಭುತವಾದ ಉದ್ಘಾಟನೆ ಇದು.
ಗೀತೆಯ ಉಪದೇಶಕ್ಕೆ ಮುನ್ನ ಕೃಷ್ಣ ಏನಯ್ಯ ಮಾಡ್ದ? ಪ್ರಹಸನ್ನಿವ ಭಾರತ, ಮುಖದ ಮೇಲೆ ಮುಗುಳು ನಗೆ ಬಂತಂತೆ ಅವನಿಗೆ. ತನ್ನ ಉಪದೇಶವನ್ನು ಹ್ಮ್ ಅಂತ ಗಂಟಿಟ್ಕೊಂಡು ಮಾತಾಡ್ತಾ ಇಲ್ಲ ಅವನು, ಅಥವಾ ಹೊಡೆಯುವಂತೆ ಮಾತಾಡ್ತಾ ಇಲ್ಲ. ಛೇ, ಏನಿವನು ವಿದ್ಯಾರ್ಥಿ ಅನ್ನುವ ತಾತ್ಸಾರದಿಂದ ಮಾತಾಡ್ತಾ ಇಲ್ಲ. ತಮುವಾಚ ಹೃಷೀಕೇಶ ಪ್ರಹಸನ್ನಿವ ಭಾರತ, ಪ್ರಸನ್ನವಾಗಿದ್ದಾನಂತೆ. ಪ್ರಹಸನ್ನಿವ ಅಂತ ಹೇಳಿರೋದ್ರಿಂದ ಮುಖದ ಮೇಲೆ ಮುಗುಳು ನಗೆಯನ್ನು ತಂದುಕೊಂಡಂತೆ ಮಾತಾಡ್ತಾ ಇದ್ದಾನೆ. ಅಂದ್ರೆ ನಾವು ಏನನ್ನಾದರೂ ಸ್ಥಾಪನೆ ಮಾಡಬೇಕಾಗಿದ್ರೆ ನಮ್ಮ ಮುಖದ ಮೇಲೆ ನಗು ಇರಬೇಕು. ವಿದ್ಯಾರ್ಥಿಗೆ ಪಾಠ ಹೇಳ್ಕೊಡ್ತಕ್ಕಂಥ ಉಪಾಧ್ಯಾಯ ಕ್ರೋಧ ತತ್ಪರನಾಗಿರಬಾರದು. ಅವನು ವಿದ್ಯಾರ್ಥಿ ಕೇಳ್ತಾನಪ್ಪ, ಒಂದಲ್ಲ ಐದು ಸಲ ಹೇಳುವಂಥ ಸಹನೆ ಇರಬೇಕು. ಆದ್ರೆ ಇಪ್ಪತ್ತು ಸಲ ಕೇಳಿದ್ರು ಅರ್ಥ ಮಾಡ್ಕೊಂಡ್ರೆ ನೀನು ಪೆದ್ದಾನ್ ತಿರಸ್ಕಾರ ಮಾಡೋ ಮಾತು ಬೇರೆ. ಕನಿಷ್ಠ ಅರ್ಜುನನಷ್ಟಾದರೂ ಪ್ರಯತ್ನ ಇರಬೇಕು, ಕೇಳಬೇಕು, ಶಾಧಿಮಾಂ ಹೇಳ್ಕೊಡಯ್ಯ. ಆವಾಗ ಉಪಾಧ್ಯಾಯ ಸಿಟ್ಟು ಮಾಡ್ಕೊಳ್ಳೋ ಹಾಗೆ. ಆದರೆ ಯಾಕೋ ನನಗೆ ಗೊತ್ತಿಲ್ಲ, ಸಂತ ಜ್ಞಾನೇಶ್ವರರು ಈ ಸಂದರ್ಭದಲ್ಲಿ ವ್ಯಾಖ್ಯಾನ ಮಾಡ್ತಾರೆ, ಪ್ರಹಸನ್ನಿವ ಅಂತ ಇರೋ ಕಾರಣದಿಂದ ಮೆಲುನಗೆಯನ್ನು ತಂದುಕೊಂಡು ಹೇಳ್ತಾ ಇದ್ದಾನೆ ಅಂತ ಹೇಳೋದ್ರಿಂದ ಅವನು ಸಿಟ್ಟು ಮಾಡ್ಕೊಂಡು ಮಾತಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಬರೀ ಮೇಲ್ನೋಟಕ್ಕೆ ಮೆಲುನಗೆ, ನಿಜವಾದ ಕೋಪ ಅಲ್ಲದಿದ್ದರೂ ಸ್ವಲ್ಪ ಸಿಟ್ಟಿನಿಂದ ಕೃಷ್ಣ ಆರಂಭ ಮಾಡಿದ. ಇಲ್ಲ, ಕೃಷ್ಣ ಸಿಟ್ಟಿನಿಂದ ಆರಂಭ ಮಾಡಲಿಲ್ಲ, ಪ್ರಹಸನ್ನಿವ ಅಂತ ಹೇಳ್ತಾ ಇದ್ದಾರೆ. ಶ್ರೀಮದ್ ರಾಮಾನುಜಾಚಾರ್ಯರು ಈ ಸಂದರ್ಭದಲ್ಲಿ ಚಿಂತನೆ ಮಾಡ್ತಾರೆ, ಕೃಷ್ಣ ನಕ್ಕು ಬಿಟ್ನಲ್ಲಪ್ಪ, ಯಾಕೆ ನಕ್ಕ? ಶ್ರೀಮದ್ ರಾಮಾಯಣದಲ್ಲಿಯೂ ಇಂತಹ ಒಂದು ಪ್ರಸಂಗ ಬರ್ತದೆ. ಶ್ರೀ ಅವರು ಕುಳಿತಿದ್ದಾರೆ, ವಿಭೀಷಣ ಗಗನದಲ್ಲಿ ನಿಂತಿದ್ದಾನೆ, ತನ್ನ ಅಣ್ಣನಾಗಿರ್ತಕ್ಕಂಥ ರಾವಣನನ್ನು ಬಿಟ್ಟು. ಅವನು ಕೇಳ್ತಾ ಇದ್ದಾನೆ ಶ್ರೀರಾಮರ ಹತ್ರ ಶರಣಾಗತಿಯನ್ನು ಕೇಳ್ತಾ ಇದ್ದಾನೆ. ಇಲ್ಲೂ ಅಷ್ಟೇ, ಅರ್ಜುನ ಕೃಷ್ಣ ಹತ್ರ ಶರಣಾಗತಿಯನ್ನು ಕೇಳ್ತಾ ಇದ್ದಾನೆ. ಶಾಧಿಮಾಂ ಪ್ರಪನ್ನಂ ಪ್ರಪತ್ತಿ ಕಣಯ್ಯ ಕೇಳ್ತಾ ಇದ್ದೇನೆ. ಎರಡೂ ಸಂದರ್ಭಗಳು ಒಂದು ಅರ್ಥದಲ್ಲಿ ಅದು ಯುದ್ಧರಂಗವೇ, ಯುದ್ಧಕ್ಕೆ ಮುನ್ನವೇ ವಿಭೀಷಣ ಬಂದಿದ್ದು. ಇಲ್ಲೂ ಯುದ್ಧ ಆರಂಭವಾಗುವುದಕ್ಕಿಂತ ಮುಂಚೆಯೇ ಅರ್ಜುನ ಕೇಳಿದ್ದು. ವ್ಯತ್ಯಾಸ ಏನು ಅಂದ್ರೆ, ಈಗ ವಿಭೀಷಣ ಬಂದಿದ್ದಾನೆ, ಅರ್ಜುನ ಯಾವಾಗಲೂ ಕೃಷ್ಣನ ಜೊತೆಗೆ ಇದ್ದ. ಆದರೆ ಕೇಳಿಕೆ ಒಂದೇ, ಪ್ರಪತ್ತಿ. ಆಗ ಅಲ್ಲಿದ್ದಂತಹ ಕಪಿವೀರರೆಲ್ಲ ಇವನನ್ನು ಸೇರಿಸ್ಕೊಳ್ಳೋದೋ ಬೇಡವೋ ಅನ್ನತಕ್ಕಂಥ ಚರ್ಚೆ ಶುರು ಮಾಡ್ತಾರೆ. ಒಬ್ಬೊಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳ್ತಾ ಹೋಗ್ತಾರೆ. ಸುಗ್ರೀವ ಹೇಳ್ತಾನೆ, ಹೇಗೆ ನಂಬೋದು ಈ ವಿಭೀಷಣನನ್ನ, ಅಣ್ಣನ ಕೈ ಕೊಟ್ಟು ಬಂದ್ಬಿಟ್ಟಿದ್ದಾನೆ. ಅವನು ನಗುತ್ತಾರಂತೆ, ಒಂದು ಪುಟ್ಟ ನಗು ಬರುತ್ತಂತೆ. ಲಕ್ಷ್ಮಣನ ಮುಖವನ್ನು ನೋಡಿ ಒಂದು ನಗೆ ಬರುತ್ತೆ. ಅದನ್ನ ನಮ್ಮ ವ್ಯಾಖ್ಯಾನಕಾರ ಬಹಳ ಚಿಂತನೆ ಮಾಡಿಬಿಟ್ಟಿದ್ದಾರೆ. ಯಾಕೆ ನಕ್ಕರು ಇವಾಗ?
ಸುಗ್ರೀವ ಹೇಳ್ತಾ ಇದ್ದಾನೆ, ಅಣ್ಣನ ಕೈ ಕೊಟ್ಟು ವಿಭೀಷಣ ಬಂದಿದ್ದಾನೆ ಅಂತ. ಇವನು ಮಾಡಿದ್ದೇನು? ಇವನು ಅಣ್ಣನೇ ಸಾಯಿಸಿ ಬಂದ್ಬಿಟ್ಟಿದ್ದಾನೆ, ವಿರೋಧವಾಗಿ ಹೇಳ್ತಾ ಇದ್ದಾನೆ ಈಗ ಅನ್ನುವುದು ಅದರ ವ್ಯಂಗ್ಯ, ಅದರ ಧ್ವನಿ, ಅದರ ಅಂತರಾರ್ಥ. ಹಾಗೆ ಇಲ್ಲಿ ಕೃಷ್ಣ ನಗುತ್ತಾ ಇದ್ದಾನಂತೆ. ಯಾಕೆ ನಗುತ್ತಾ ಇದ್ದಾನೆ? ಅದಕ್ಕೆ ಶ್ರೀಮದ್ ರಾಮಾನುಜರು ಚಿಂತನೆ ಮಾಡ್ತಾರೆ. ಶ್ರೀಕೃಷ್ಣ ಯಾಕೆ ನಕ್ಕ ಇವಾಗ ಅಂತಂದ್ರೆ, ಎರಡು ವಿಷಯಗಳಿಗೆ ಅವನಿಗೆ ನಗುವನ್ನು ಹುಟ್ಟಿಸಿಬಿಟ್ಟಿದೆ. ಏನಯ್ಯ ಅರ್ಜುನ ಮಾತಾಡ್ತಾ ಇರ್ತಾನೆ, ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದಾನೆ, ಶ್ರೇಯಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದಾನೆ. ಆದರೆ ಮಾತನಾಡ್ತಾ ಇರತಕ್ಕಂಥದ್ದು ಶ್ರೇಯಸ್ಸಾದರೂ ಮಾಡ್ತಾ ಇರತಕ್ಕಂಥದ್ದೆಲ್ಲ ಹೇಡಿ ಕೆಲಸವೇ. ಈಗ ತಾನೇ ಕೃಷ್ಣ ಬೈದಿದ್ದಾನೆ ಅವನನ್ನು, ಆದರೂ ಮತ್ತೆ ಅದನ್ನೇ ಮಾತಾಡ್ತಾ ಇದ್ದಾನೆ. ಎಂತ ಪೆದ್ದ ಇವನು ಅಂತ ಹೇಳಿ ನಕ್ಕಿರಬೇಕು. ಅಥವಾ ಇನ್ನೂ ಒಂದು ಕಾರಣ ಇರಬಹುದು. ಅರ್ಜುನನ ಅವಸ್ಥೆಯನ್ನು ನೋಡಿ ಕೃಷ್ಣ ಅಂದುಕೊಳ್ತಾ ಇದ್ದಾನೆ, ಏನು ಆತ್ಮದ ಬಗ್ಗೆ ಮಾತಾಡ್ತಾ ಇದ್ದಾನೆ, ರಾಜ್ಯದ ಬಗ್ಗೆ ಮಾತಾಡ್ತಾ ಇದ್ದಾನೆ, ಎಷ್ಟು ಅಹಂಕಾರಿಯಾಗಿ ಮಾತಾಡ್ತಾ ಇದ್ದಾನೆ ಅಂದರೆ ಇಡೀ ಯುದ್ಧವೇ ತನ್ನ ಮೇಲೆ ನಿಂತ್ಕೊಂಡ್ಬಿಟ್ಟಿದೆ. ತಾನು ಸತ್ತರೆ ಎಲ್ಲ ಅನುಕೂಲ ಆಗುತ್ತೆ, ಆದ್ದರಿಂದ ಭಿಕ್ಷೆ ಎತ್ತು ಬಿಡ್ತೀನಿ, ಬೇರೆಯವ್ರನ್ನ ಸಾಯಿಸೋಕೆ ಹೋಗಲ್ಲ, ನಾನು ಸತ್ತರೂ ಚಿಂತೆ ಇಲ್ಲ, ನಿರ್ಣಯ ಆಗಿಬಿಟ್ಟಿದೆ ಅರ್ಜುನಂದಾಗಲೇ. ಅವರು ಧಾರ್ತ್ರ ರಾಷ್ಟ್ರರು ನನ್ನ ಮೇಲೆ, ಅಶಸ್ತ್ರಪಾಣಿಯಾಗಿರುವ ನನ್ನ ಮೇಲೆ ಬಂದು ಯುದ್ಧ ಮಾಡಿ ನನ್ನನ್ನು ಸಾಯಿಸಿದರೂ ಚಿಂತೆ ಇಲ್ಲ, ನಾನು ಯುದ್ಧ ಮಾಡಲ್ಲ ಅನ್ನತಕ್ಕಂಥ, ಎಲ್ಲೋ ಅವನು ಮಹಾಧಾರ್ಮಿಕನಾಗಿ ಬಿಟ್ಟಿದ್ದಾನೆ ಎನ್ನುವಂತೆ ತೋರಿಸಿಕೊಳ್ಳುವಂತೆ ಮಾತಾಡ್ತಾ ಇದ್ದಾನೆ. ಈ ರೀತಿಯ ಕಾಪಟ್ಯ ಇದೆ ಅರ್ಜುನನಲ್ಲಿ. ಈ ಕಾಪಟ್ಯವನ್ನು ನೋಡಿ ಅರ್ಜುನ ನಗುತ್ತಾ ಇದ್ದಾನೆ ಅಂತ ಕಾಣುತ್ತೆ ಅಂತ ಶ್ರೀಮದ್ ರಾಮಾನುಜರು ಚಿಂತನೆ ಮಾಡ್ತಾರೆ. ಆದರೆ ಮುಂದೆ ಕೃಷ್ಣನೇ ಕಾರಣ ಕೊಡ್ತಾನೆ ಅವನ ನಗುವಿ. ಈ ಈ ಕಾರಣದಿಂದ ನಕ್ಕೆ ಅಂತ ಹೇಳಲ್ಲ, ನಕ್ಕ ನಂತರ ಅವನ ಮಾತುಗಳು ನೋಡಿ ಯಾವ ರೀತಿ ಆರಂಭ ಮಾಡ್ತಾನೆ. ಆತ್ಮೀಯರೇ, ಇಂದಿನ ಉಪನ್ಯಾಸದಲ್ಲಿ ಅತ್ಯಂತ ಪ್ರಧಾನವಾಗಿರತಕ್ಕಂಥ ಎರಡು ವಿಷಯಗಳು ಪ್ರಸ್ತಾವ ಆಗುತ್ತೆ. ಮೊಟ್ಟ ಮೊದಲನೆಯದು, ನಮ್ಮನ್ನೆಲ್ಲ ಕಾಡ್ತಾ ಇರತಕ್ಕಂಥ ಒಂದು ಬೃಹತ್ ಸಮಸ್ಯೆ. ಎಲ್ಲರೂ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಅದು ಇದ್ದಿದ್ದು ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೆ. ಆ ಸಮಸ್ಯೆಯೇ ಈಗ ಅರ್ಜುನ ಕೃಷ್ಣನ ಮುಂದೆ ಇಟ್ಟಿರತಕ್ಕಂಥದ್ದು. ಭಗವದ್ಗೀತಾ ಉಪದೇಶದ ಆರಂಭ ಆಗತಕ್ಕದ್ದೇ ಆ ಒಂದು ಸಮಸ್ಯೆಗೆ ತನ್ನ ಪರಿಹಾರವನ್ನು ಹೇಳತಕ್ಕಂಥ ಶೈಲಿಯಲ್ಲಿ. ಎರಡನೆಯದು, ನಮ್ಮ ಜೀವನದಲ್ಲಿ ನಮಗೆ ಈ ಕಷ್ಟ ನಷ್ಟಗಳು ಬರ್ತಾ ಇರ್ತದೆ. ಏನು ಮಾಡೋದು ಅವಾಗ? ಅದರ ಬಗ್ಗೆ ಕೃಷ್ಣ ವ್ಯಾಖ್ಯಾನವನ್ನು ಮಾಡ್ತಾನೆ. ಮೇಲ್ನೋಟಕ್ಕೆ ಇದು ಬಹಳ ಸರಳವಾಗಿರತಕ್ಕಂಥ ಸುಲಭವಾಗಿರತಕ್ಕಂಥ ಮಾರ್ಗ ಅನ್ನಬಹುದು. ಅಲ್ಲ, ಇದು ಮಹಾ ಕಷ್ಟವಾದ ಮಾರ್ಗ. ಕೇಳಲಿಕ್ಕೆ ಸುಲಭ ಅಷ್ಟೇನೆ, ಅನುಭವಿಸಲಿಕ್ಕೆ ಬಹಳ ಕಷ್ಟವಾಗಿರತಕ್ಕಂಥ ವಿಷಯ. ಉಪದೇಶದಿಂದ ಮಾತ್ರವೇ, ಅಧ್ಯಯನದಿಂದ ಮಾತ್ರವೇ, ಅನುಭವದಿಂದ ಮಾತ್ರವೇ ಇದನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕಾಗುತ್ತೆ. ಅಂತಹ ಅಷ್ಟು ಸುಲಭವಲ್ಲದ, ಅಷ್ಟು ಗ್ರಾಹ್ಯವಲ್ಲದ, ಅಷ್ಟು ಅರ್ಥವಾಗದ, ನಾವು ತಪ್ಪು ತಿಳಿದುಕೊಂಡಿರತಕ್ಕಂತಹ ವಿಷಯದ ಬಗ್ಗೆ ಶ್ರೀಕೃಷ್ಣ ಈಗ ಉಪದೇಶವನ್ನು ಆರಂಭ ಮಾಡಿದ್ದಾರೆ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.